ಕೇರಳದ ವಯನಾಡಿನಲ್ಲಿ ಉಂಟಾಗಿರುವ ಜಲಪ್ರಳಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಇಡೀ ಊರಿಗೆ ಊರೇ ಸ್ಮಶಾನವಾಗಿದ್ದು, ಮನೆ, ಮಠ, ಮಂದಿರ, ಶಾಲೆ ಎಲ್ಲವೂ ಕ್ಷಣಾರ್ಧದಲ್ಲಿ ಸಮಾಧಿಯಾಗಿವೆ. ರಾತೋರಾತ್ರಿ ಮೂರು ಗ್ರಾಮಗಳ ಅರ್ಧದಷ್ಟು ಜನ ಜಲಸಮಾಧಿಯಾಗಿದ್ದಾರೆ. ಈವರೆಗೆ ಸಾವಿನ ಸಂಖ್ಯೆ 175 ದಾಟಿದೆ. Wayanad ಜಿಲ್ಲೆಯ ಮೇಪಾಡಿ, ಮುಂಡಕೈ ಹಾಗೂ ಚೂರಲ್ಮಲೈ ಗ್ರಾಮಗಳಲ್ಲಿ ಸಾವಿನ ಆಕ್ರಂದನ ಮುಗಿಲು ಮುಟ್ಟಿದೆ. ಮುಂಡಕೈ ಬೆಟ್ಟದಿಂದ ಉದ್ಭವವಾಗುವ ಚೂರಲ್ಮಲೈ ನದಿಯ ವೈಭವದ ದೃಶ್ಯಕ್ಕೆ ರಕ್ತ ಬೆರೆತು ಹೋಗಿದೆ. ಇತ್ತೀಚಿನ ವರದಿ ಪ್ರಕಾರ ಈ ದುರಂತದಲ್ಲಿ ನಾಲ್ವರು ಕನ್ನಡಿಗರು ಸಾವನ್ನಪ್ಪಿದ್ದು, ಬೆಂಗಳೂರಿನ ಇಬ್ಬರು ಪ್ರವಾಸಿಗರು ಕಣ್ಮರೆಯಾಗಿದ್ದಾರೆ. ಚೂರಲ್ಮಲೈನಲ್ಲಿ ಇದ್ದ ಬಹುತೇಕ ಕೂಲಿ ಕಾರ್ಮಿಕರ ಪೈಕಿ Kodagu ಮೂಲದವರು ನಾಪತ್ತೆಯಾಗಿರುವುದು ದಿಗ್ಭ್ರಮೆ ಮೂಡಿಸಿದೆ. ಹೌದು, ಚೂರಲ್ಮಲೈನಲ್ಲಿ ವಾಸವಾಗಿದ್ದ ಕೊಡಗಿನ ಸಿದ್ದಾಪುರದ ಓರ್ವ ಮಹಿಳೆ, ಆಕೆಯ ಪತಿ, ಇಬ್ಬರು ಮಕ್ಕಳು ಜಲಪ್ರಳಯಕ್ಕೆ ಬಲಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಮಹಿಳೆಯ ಪತಿಯ ಸಹೋದರರು ಸೇರಿದಂತೆ ಒಟ್ಟು ಮೂರು ಮನೆಗಳ 11ರಿಂದ 12 ಮಂದಿ ಸದಸ್ಯರು ಕಾಣೆಯಾಗಿದ್ದಾರೆ ಎಂದು ಈ ಕುಟುಂಬದ ಆಪ್ತರಾದ ರವಿ ಎಂಬುವರು ಚಿತ್ತಾರದೊಂದಿಗೆ ಹೇಳಿಕೊಂಡಿದ್ದಾರೆ. ರವಿ ವಯನಾಡಿನ ಫ್ಯಾಕ್ಟರಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ನಾಪತ್ತೆಯಾಗಿರುವ ಪೈಕಿ ಓರ್ವ ಮಹಿಳೆ ರವಿಯ ಪತ್ನಿಯೊಂದಿಗೆ ಟೀ ಎಲೆಗಳನ್ನು ಕುಯ್ಯುವ ಕೆಲಸ ಮಾಡುತ್ತಿದ್ದರು.
ನಾವು ನಮ್ಮೂರು ಹುಣಸೂರು. ಇಲ್ಲಿ ಬಂದು 40 ವರ್ಷ ಆಯಿತು. ಸಂಬಂಧಿಕರಲ್ಲಿ ಒಂದು ಕೊಡಗಿಂದ ಹೆಣ್ಣು ತಗೊಂಡಿದ್ದು, ಸಿದ್ದಾಪುರ ಅನ್ನೋ ಕಾಣ್ತದೆ. ಈ ಹೆಸರು, ಆ ಹೆಣ್ಣು ಹೆಸರು ನಮಗೆ ಗೊತ್ತಿಲ್ಲ. ಆ ಹೆಣ್ಣು ಕಾಣಲಿಲ್ಲ, ಗಂಡನೂ ಕಾಣ್ತಾ ಇಲ್ಲ, ಇಬ್ಬರು ಕಾಣ್ತಾ ಇಲ್ಲ. ನಮ್ಮ ಕುಟುಂಬದಿಂದ ಇವನು ನಮ್ಮ ಕುಟುಂಬನೇ. ಇವಾಗ ಸಿದ್ದಾಪುರದಿಂದ ಹೆಣ್ಣು ತಗೊಂಡಿತ್ತು ಕುಟುಂಬನೇ. ಅವ್ರ ಅಣ್ಣ ತಮ್ಮದಿರೇ ಕಾಣದೇ ಇರೋದು ಇವಾಗ. ಒಂದು 11, 12 ಜನ,
12 ಜನ.
ಮೂರು ಮನೆ. ಈ ಮೂರು ಮನೆಯಲ್ಲೇ ಇವ್ರು ಇದ್ದಿತ್ತು ಎಲ್ಲ.
ಕೊಂಡಿದ್ರು.
ಅವರು ಎಲ್ಲ ಕೂಲಿ ಕೆಲಸ ಮಾಡೋರು. ಅದರಲ್ಲಿ ಒಬ್ಬರು ಮಾತ್ರ ಎಸ್ಟೇಟ್ ನಮ್ಮ ಹೆಂಗಸ್ರ ಜೊತೆ ಕೆಲಸ ಮಾಡೋಕೆ ಹೋಗ್ತಾರೆ, ಟೀ ಸೊಪ್ಪು ಕುಯ್ಯೋಕ್ಕೆ. ನಾ ಫ್ಯಾಕ್ಟ್ರಿಲಿ ಕೆಲಸ ಮಾಡೋದು.
ಈ ವ್ಯಾಪ್ತಿಯಲ್ಲಿ ಭಾರಿ ವಿಸ್ತಾರವಾದ ಟೀ ಎಸ್ಟೇಟ್ ಇದ್ದು, ಕೇರಳವಲ್ಲದೆ ಕರ್ನಾಟಕದಿಂದಲೂ ವಲಸೆ ಬಂದ ಅಪಾರ ಕಾರ್ಮಿಕರು ಇಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ. ಮಧ್ಯರಾತ್ರಿ ವೇಳೆ ಜಲಪ್ರಳಯವಾಗಿರುವುದರಿಂದ ಮಣ್ಣಿನಡಿ ಹೂತು ಹೋಗಿರುವ ಅನೇಕ ಕಟ್ಟಡಗಳ ಕೆಳಗೆ ಸಿಲುಕಿ ಅಸಂಖ್ಯ ಜನ ಮೃತಪಟ್ಟಿರುವ ಶಂಕೆ ಇದೆ. ಮಂಗಳವಾರ ಮಧ್ಯಾಹ್ನವಷ್ಟೇ ಸ್ಥಳೀಯರ ಸಹಕಾರದೊಂದಿಗೆ ಸೇನೆ ಹಾಗೂ ಎನ್ಡಿಆರ್ಎಫ್ ಯೋಧರು ಕಾರ್ಯಾಚರಣೆಗಿಳಿದು ಅನೇಕ ಜೀವಗಳನ್ನು ರಕ್ಷಿಸಿದ್ದಾರೆ. ಆದರೆ ಅದಾಗಲೇ ಅನೇಕರು ಸಾವನ್ನಪ್ಪಿದ್ದರು ಎನ್ನಲಾಗಿದೆ. ಕಟ್ಟಡಗಳ ಅವಶೇಷಗಳನ್ನು ತೆರವುಗೊಳಿಸಲು ಕಷ್ಟ ಸಾಧ್ಯವಾಗುತ್ತಿದೆ. ಗ್ರಾಮ ವ್ಯಾಪ್ತಿಯಲ್ಲಿ ಸುಮಾರು 10ರಿಂದ 15 ಅಡಿಗಳಷ್ಟು ಕೆಸರು ಹಾಗೂ ಮಣ್ಣು ತುಂಬಿರುವುದರಿಂದ ಕಾರ್ಯಾಚರಣೆ ಇನ್ನಷ್ಟು ಜಟಿಲವಾಗುತ್ತಿದೆ.